ರಾವಣನನ್ನು ಸಂಹರಿಸಿದ ನಂತರ ರಾಮನು ಸೀತೆ, ಲಕ್ಷ್ಮಣ, ವಿಭೀಷಣ, ಹನುಮಂತ ಮುಂತಾದವರೊಂದಿಗೆ ಅಯೋಧ್ಯೆಗೆ ಮರಳುತ್ತಿರುವ ಮಾರ್ಗ ಮಧ್ಯದಲ್ಲಿ ಮುನಿಗಳೆಲ್ಲರೂ ಇವರಿಗೆ ವಿವಿಧ ಧಾನ್ಯಗಳಿಂದ ಸಿದ್ಧಪಡಿಸಿದ ಭಕ್ಷ್ಯ ಭೋಜನಗಳ ಔತಣವೊಂದನ್ನು ಏರ್ಪಡಿಸಿದರು. ಆಗ.
ಓಹೋ, ಶ್ರೀರಾಮಚಂದ್ರರ ಪರಿವಾರ, ಬನ್ನಿ ಕುಳಿತುಕೊಳ್ಳಿ.
ನಮಸ್ಕಾರ.
ಶ್ರೀರಾಮಚಂದ್ರ, ನಿನ್ನ ಆಗಮನದಿಂದ ನಮ್ಮ ಆಶ್ರಮವಾಸಿಗಳೆಲ್ಲರಿಗೂ ಅತ್ಯಾನಂದವಾಗಿದೆ. ಲೋಕಕಂಟಕನಾದ ರಾವಣನನ್ನು ಸಂಹರಿಸಿ ಲೋಕ ಕಲ್ಯಾಣಕ್ಕೆ ಕಾರಣವಾಗಿದ್ದೀಯ. ನಿಮಗೆ ಮತ್ತು ನಿಮ್ಮ ವಾನರ ಪರಿವಾರಕ್ಕೆ ಉಪಚರಿಸುವುದು ನಮಗಳ ಸೌಭಾಗ್ಯ.
ಕುಳಿತುಕೊಳ್ಳಿ. ಮಹರ್ಷಿಗಳೇ, ನೀವು ತಯಾರಿಸಿದ ಎಲ್ಲ ಭಕ್ಷ್ಯಭೋಜ್ಯಗಳನ್ನು ಸವಿದು ನಮ್ಮ ಪರಿವಾರದವರೆಲ್ಲರೂ ಆನಂದಿಸಿ ಬಾಯಿ ಚಪ್ಪರಿಸಿದ್ದಾರೆ.
ಹೌದು ಮುನಿವರ್ಯರೇ, ನೀವು ತಯಾರಿಸಿದ ಭಕ್ಷ್ಯಗಳನ್ನು ತಿಂದು ನಮ್ಮ ಮನಸ್ಸು ಆನಂದದಿಂದ ತೇಲುವಂತಾಗಿದೆ.
ನೀವು ಯಾವ ಯಾವ ಧಾನ್ಯಗಳಿಂದ ಈ ಎಲ್ಲ ಭಕ್ಷ್ಯಭೋಜ್ಯಗಳನ್ನು ಸವಿದು ಈ ಭಕ್ಷ್ಯಭೋಜ್ಯಗಳನ್ನು ತಯಾರಿಸಿದ್ದೀರೋ ಆ ಧಾನ್ಯಗಳನ್ನು ನಾನೊಮ್ಮೆ ನೋಡಬೇಕು, ತೋರಿಸುವಿರಾ?
ಹೌದು ಮುನಿವರ್ಯರೇ, ನಮ್ಮನ್ನು ಇಷ್ಟೊಂದು ಸಂತೋಷಪಡಿಸಿದ ಆ ಧಾನ್ಯಗಳನ್ನೊಮ್ಮೆ ನಾವು ವೀಕ್ಷಿಸಲೇಬೇಕು.
ಅಗತ್ಯವಾಗಿ. ಹನುಮಂತ, ಬಾ.
ನಮೋ ನಮಃ.
ಎಲ್ಲಾ ಧಾನ್ಯಗಳನ್ನು ಇಲ್ಲಿ ತರಿಸುವಂತಹ ವ್ಯವಸ್ಥೆ ಮಾಡಿ.
ನಿಮ್ಮ ಆಜ್ಞೆಯಂತೆ ಆಗಲಿ.
ಶ್ರೀರಾಮಚಂದ್ರನಿಗೆ ನಮಸ್ಕಾರಗಳು.
ಶ್ರೀರಾಮಚಂದ್ರನಿಗೆ ನಮಸ್ಕಾರಗಳು.
ನಮಸ್ಕಾರ, ನಮಸ್ಕಾರ.
ರಾಮಚಂದ್ರ, ಬಾ. ಇದು ವ್ರೀಹಿ, ಅಂದರೆ ಭತ್ತ. ಇದರಿಂದ ಪರಮಾನ್ನವನ್ನು ಮಾಡುತ್ತಾರೆ.
ಓಹೋ.
ಇದು ಗೋಧಿ. ಇದರಿಂದ ಮಾಡುವ ಗೋಧಿ ಪಾಯಸ ಬಹಳ ರುಚಿ. ಇದು ಜೋಳ. ಇದರಿಂದ ಮಾಡುವ ಜೋಳದ ರೊಟ್ಟಿ ಅದ್ಭುತವಾಗಿರುತ್ತದೆ. ಇದು ಹಾರಕ, ಇದು ಕಂಬು, ಇದು ಬರಗು, ಇದು ನವಣೆ. ಇದರಿಂದ ಮಾಡುವ ನವಣಕ್ಕಿಯನ್ನ ಬಡವರ ಪಾಲಿಗೆ ಅಮೃತ. ಮತ್ತು ಕೊನೆಯಲ್ಲಿ ಬರುವುದು ನರೆದಲಗ. ಇದರಿಂದ ಮುದ್ದೆ, ಅಂಬಲಿ, ರೊಟ್ಟಿ ಹೀಗೆ ಮಾಡುತ್ತಾರೆ.
ಮಹರ್ಷಿಗಳೇ, ಈ ಎಲ್ಲಾ ಧಾನ್ಯಗಳಲ್ಲೂ ಎಲ್ಲರಿಗೂ ಉತ್ತಮವಾದ ಧಾನ್ಯ ಯಾವುದೆಂದು ತಿಳಿಸುವಿರಾ?
ಹಾಗೆ ಹೇಳುವುದು ಕಷ್ಟವೇ ಶ್ರೀರಾಮಚಂದ್ರ. ಆದರೆ ನನ್ನ ಅಭಿಪ್ರಾಯದಲ್ಲಿ ಹೇಳಬೇಕೆಂದರೆ ನಮ್ಮ ದೇಶಕ್ಕೂ ಹಾಗೂ ದೇಹಕ್ಕೂ ನರೆದಲಗನೇ ಶ್ರೇಷ್ಠ ಎಂದು ಹೇಳಬಹುದು. ಇದೇ ಶ್ರೇಷ್ಠ, ಶುದ್ಧ ಮತ್ತು ಅತ್ಯುತ್ತಮ.
ನಿಮ್ಮ ನಂಬಿಕೆ ಹಾಗೂ ವಿಶ್ವಾಸಕ್ಕೆ ನಾನು ಸದಾ ಚಿರಋಣಿ. ನಿಮ್ಮಿಂದ ನಾನು ಕೃತಾರ್ಥನಾದೆ.
ಓಹೋ ಹೋ, ಬಹಳ ಚೆನ್ನಾಗಿ ಮಾತನಾಡಿದಿರಿ. ಮಹಾಜ್ಞಾನಿಗಳಾದ ನೀವು ಹೀಗೆ ಪಕ್ಷಪಾತದಿಂದ ನುಡಿಯಬಹುದೇ? ಶಿವ ಶಿವ, ಎಲ್ಲ ಧರ್ಮಗಳ ಸಾರವನ್ನು ಅರಿತಿರುವ ನೀವು ಹೀಗೆ ನನ್ನನ್ನು ಉಪೇಕ್ಷಿಸಿ ಮಾತನಾಡುವುದು ಸರಿಯೇ? ಅಲ್ಲ ಸ್ವಾಮಿ, ನೆಲ್ಲು ನಾನಿರುವಾಗ, ನನ್ನೊಂದಿಗೆ ಗೋಧಿ ಮುಂತಾದ ಶ್ರೇಷ್ಠ ಧಾನ್ಯಗಳಿರುವಾಗ ಇವರೆಲ್ಲರಲ್ಲೂ ಈ ನರದೆಲಗನೇ ಶ್ರೇಷ್ಠ ಎಂದು ಹೇಳುವುದು ಎಷ್ಟು ಸರಿ ಸ್ವಾಮಿ? ಇದ್ಯಾವ ನ್ಯಾಯ? ಎಲವೋ ನರದೆಲಗ, ನೀನು ನನಗೆ ಸಮಾನನೇ? ನಮ್ಮಿಬ್ಬರ ಹಿರಿಮೆ ಕಿರಿಮೆಗಳನ್ನು ಕುರಿತು ಶ್ರೀರಾಮಚಂದ್ರ ಚೆನ್ನಾಗಿ ಬಲ್ಲ. ಮಾನವ ಕುಲಶ್ರೇಷ್ಠ ಜಾನಕೀಪತಿ ಶ್ರೀರಾಮಚಂದ್ರನಿರುವ ಈ ಸಭೆಯಲ್ಲಿ ಕುಲಹೀನನಾದ ಮತಿಹೀನನಾದ ನೀನಿರುವೆಯಾ? ನೀನು ಶೂದ್ರರ ಅನ್ನ. ವಿವೇಕಿಗಳೆನಿಸಿಕೊಂಡವರು ಯಾರಾದರೂ ನಿನ್ನನ್ನು ಮೆಚ್ಚುವರೇ? ಇಲ್ಲಿ ನೀನ್ಯಾವ ಮಾನ್ಯನು? ತೊಲಗು ಇಲ್ಲಿಂದ.
ಎಂಥ ಉದ್ದಟತನ ಈ ನೆಲ್ಲಿನದ್ದು!
ಈ ಭೂಮಿಯ ಅಮರರು ಎನಿಸಿಕೊಂಡಿರುವ ಬ್ರಾಹ್ಮಣರ ಮನೆಯ ಉಪನಯನದಲ್ಲಿ, ಮದುವೆ ಮುಂತಾದ ಶುಭ ಸಮಾರಂಭಗಳಲ್ಲಿ, ಮಂತ್ರಾಕ್ಷತೆಗಳಲ್ಲಿ, ಅರಮನೆಯಲ್ಲಿ, ಯೋಗ ಹೋಮ ಹವನಗಳಲ್ಲಿ ಎಲ್ಲೆಲ್ಲೂ ನಾನಿರಲೇಬೇಕು. ಅಷ್ಟಕ್ಕೂ ದೇವರಿಗೆ ಪ್ರಿಯವಾದ ನೈವೇದ್ಯ ಮಾಡಲು ನಾನಿರಲೇಬೇಕು. ನನ್ನಿಂದಾದ ಮಂತ್ರಾಕ್ಷತೆಗಳನ್ನು ತಮ್ಮ ತಲೆಯ ಮೇಲಿಟ್ಟುಕೊಂಡವರಿಗೆ ಅವರ ದುಃಖ ದುಮ್ಮಾನಗಳನ್ನೆಲ್ಲ ತೊಲಗಿಸಿ ಆಯು ಆರೋಗ್ಯವನ್ನು, ಸಿರಿ ಸಂಪತ್ತನ್ನು ಎಲ್ಲವನ್ನೂ ತಂದುಕೊಡುವವನು ನಾನೇ. ಶ್ರೀಗಂಧದ ಮರದ ಕಡ್ಡಿಗೆ ಒಣಗಿದ ಕಡ್ಡಿಯೂ ಸಮವೇ. ಧರ್ಮ ಸಮಸುವೀರ ಹನುಮನಿಗೆ ಮರದ ಮೇಲಿನ ಕಪಿಯೂ ಸಮವೇ. ದೇವನದಿಗೆ ಕಾಡಿನಲ್ಲಿ ಹರಿಯುವ ಹಳ್ಳದ ನೀರು ಸರಿಸಾಟಿಯಾಗಬಲ್ಲದೆ? ನೀನು ನನಗೆ ಸರಿಸಾಟಿಯೇ? ಭ್ರಷ್ಟ, ತೊಲಗು ಇಲ್ಲಿಂದ.
ಛೀ! ಬಾಯಿಗೆ ಬಂದಂತೆ ಮಾತಾಡುವ ನಿನ್ನಂತವರಿಗೆ ಮಾರುತ್ತರ ಕೊಡುವವರು ಶತಮೂರ್ಖರು. ನಿನ್ನೊಡನೆ ಮಾತೇಕೆ? ಸತ್ಯಹೀನನು ನೀನು. ಬಡವರನ್ನು ನೀನು ಕಣ್ಣೆತ್ತಿಯೂ ನೋಡುವುದಿಲ್ಲ. ಆದರೆ ಶ್ರೀಮಂತರ ಮೇಲೆ ಮಾತ್ರ ನಿನ್ನ ಪ್ರೀತಿ. ಇನ್ನೂ ಹೆಚ್ಚಿಗೆ ಹೇಳುವುದೇನು? ರೋಗಿಗಳಿಗೆ ನೀನು ಅಗತ್ಯವಿಲ್ಲ. ಹೆತ್ತ ಬಾಣಂತಿಗೆ ಪಥ್ಯ ನೀನು. ಸತ್ತಾಗ ಹೆಣದ ಬಾಯಿಗೆ ಹಾಕುವ ತುತ್ತು ನೀನಲ್ಲವೇ? ಹೀಗಿರುವಾಗ ನೀನು ನನಗೆ ಸರಿಸಾಟಿಯಾಗಬಲ್ಲದ್ದೆ? ಮಳೆಯೇ ಇಲ್ಲದೆ ಬರಗಾಲ ಬಂದಾಗ ಅನ್ನ ಇಲ್ಲದೆ ಸಾಯುವ ಪ್ರಾಣಿಗಳಿಗೆ ಆಹಾರವಾಗಿ ಸಲಹುತ್ತೇನೆ. ಇಂತಹ ವಿಪತ್ಕಾಲದಲ್ಲಿ ನೀನೆಲ್ಲಿರುವೆ? ನಿನ್ನಂತಹ ಧಾನ್ಯಗಳು ಅವೆಲ್ಲಿರುವವೋ? ಹೀಗಿರುವಾಗ ನಿನ್ನಂತಹ ಹುಲುಧಾನ್ಯಗಳು ನನಗೆ ಸರಿಸಾಟಿಯಾಗಬಲ್ಲದ್ದೆ? ನಾನು ಇವನು ಬಡವ, ಇವನು ಶ್ರೀಮಂತ ಎಂದು ಪಕ್ಷಪಾತ ಮಾಡುತ್ತಿಲ್ಲ. ಇಲ್ಲಿ ಮುನಿಶ್ರೇಷ್ಠರಿದ್ದೀರಿ, ಮಹಾನ್ ವಿದ್ವಾಂಸರಿದ್ದೀರಿ. ಅಷ್ಟೇ ಅಲ್ಲ, ಸ್ವತಃ ಶ್ರೀರಾಮಚಂದ್ರ ನೀವು ಇರುವಿರಿ. ಏಕೆ ಏಕೆ ಎಲ್ಲರೂ ಮೌನವಾಗಿರುವಿರಿ? ಈ ನೆಲ್ಲು ತುಂಬಿದ ಸಭೆಯಲ್ಲಿ ನನಗೆ ನನಗೆ ಅವಮಾನ ಮಾಡುತ್ತಿದ್ದರೆ ನಾನು ಕೇಳಿಸಿಕೊಂಡು ಸುಮ್ಮನಿರಬೇಕೇ? ಗುರುಗಳೇ, ಇದರ ಬಗ್ಗೆ ನೀವೇನು ಹೇಳುತ್ತೀರಾ? ಹೇಳಿ ಗುರುಗಳೇ, ಹೇಳಿ.
ರಾಮಚಂದ್ರ, ನಮಗೆ ಈ ನ್ಯಾಯವನ್ನು ಬಿಡಿಸುವುದು ಅಷ್ಟು ಸುಲಭವಲ್ಲ. ಅದಕ್ಕೆ ಆ ಹರಿಹರ ಬ್ರಹ್ಮರೇ ಬರಬೇಕೇನೋ.
ಸರಿ, ಹಾಗಾದರೆ ಇಲ್ಲಿರುವ ಇಷ್ಟೂ ಧಾನ್ಯಗಳ ಪೈಕಿ ಇವರಿಬ್ಬರನ್ನು 6 ತಿಂಗಳವರೆಗೂ ಸೆರೆಯಲ್ಲಿಡೋಣ. ನಂತರ ಅಯೋಧ್ಯೆಗೆ ಕರೆಸಿಕೊಳ್ಳೋಣ. ಅಲ್ಲಿ ಇವರಿಬ್ಬರ ಹಿರಿಮೆ ಕಿರಿಮೆಗಳ ಬಗ್ಗೆ ಅಲ್ಲಿ ತಿಳಿಸುತ್ತೇನೆ.
ಹಾಗೇ ಆಗಲಿ.
6 ತಿಂಗಳ ನಂತರ ಶ್ರೀರಾಮಚಂದ್ರರು ಸಭೆಯಲ್ಲಿದ್ದಾಗ,
ಪ್ರಭು, ನೆರೆದೊಳಗ ಮತ್ತು ವ್ರೀಹಿಗಳನ್ನು ಸೆರೆಗೆ ಹಾಕಿಸಿ 6 ತಿಂಗಳಾಯಿತೆ?
ಹೌದೌದು, ಈಗಾಗಲೇ ನೆಲ್ಲು ಮತ್ತು ನರೆದಲಗ ಇವರಿಬ್ಬರನ್ನು ಸೆರೆಯೊಳಗೆ ಹಾಕಿ 6-7 ತಿಂಗಳುಗಳು ಕಳೆದೇ ಹೋಗಿವೆ. ಹಾಗಾಗಿ ಇಂದು ಇವರಿಬ್ಬರ ಮಧ್ಯೆ ನಡೆದ ವ್ಯಾಜ್ಯವನ್ನು ತೀರ್ಮಾನಿಸಲು ಬ್ರಹ್ಮ, ವಿಷ್ಣು, ಮಹೇಶ್ವರರು ಬಂದಿದ್ದಾರೆ. ಸಹೋದರ ಲಕ್ಷ್ಮಣ ಹಾಗೂ ಹನುಮಂತ, ನೆಲ್ಲು ಮತ್ತು ನರೆದಲಗರನ್ನು ಈ ಸಭೆಗೆ ಬರಮಾಡುವ ವ್ಯವಸ್ಥೆ ಮಾಡಿ.
ಆಗಲಿ ಸಹೋದರ. ಶ್ರೀರಾಮಚಂದ್ರರವರಿಗೆ ನಮಸ್ಕಾರಗಳು.
ಜಗತ್ತಿನ ನಿಯಾಮಕರಾದ ತ್ರಿಮೂರ್ತಿಗಳಲ್ಲಿ ನನ್ನದೊಂದು ವಿನಂತಿ. ತಾವೆಲ್ಲರೂ ಈ ನೆಲ್ಲು ಮತ್ತು ನರೆದಲಗ ಇವರಿಬ್ಬರ ಅವಸ್ಥೆಯನ್ನು ಕಣ್ಣಾರೆ ನೋಡಿದ್ದೀರಿ. ಪಕ್ಷಪಾತ ಮಾಡದೆ ಇವರಿಬ್ಬರಲ್ಲಿ ಯಾರು ಹೆಚ್ಚು ಯಾರು ಕಡಿಮೆ ಎಂದು ತೀರ್ಮಾನಿಸಬೇಕೆಂದು ಅಯೋಧ್ಯ ಪುರಜನರ ಪರವಾಗಿ ಕೇಳಿಕೊಳ್ಳುತ್ತೇನೆ.
ಇಷ್ಟು ದಿನ ನರದಲಗ ಸೆರೆಯಲ್ಲಿದ್ದರೂ ಸಾರವುಳ್ಳವನು, ಶಕ್ತಿವಂತನಾಗಿದ್ದಾನೆ. ಆದರೆ ನೆಲ್ಲು ನಿಸ್ವಾರಕನಾಗಿದ್ದಾನೆ. ಹಾಗಾಗಿ ನರದಲಗನೇ ಶ್ರೇಷ್ಠ.
ಓಹೋ,
ನೆರೆದಲಗ ಇಷ್ಟು ದಿನಗಳಾದರೂ ಕೆಡದೆ ಇದ್ದುದರಿಂದ ಅದಕ್ಕೆ ನಮ್ಮ ಮನುಕುಲವನ್ನು ಪೋಷಿಸುವ ಶಕ್ತಿ ಇದೆ ಎಂದ ಹಾಗಾಯಿತು. ಅದಕ್ಕೆ ನೆರೆದಲಗನೇ ಶ್ರೇಷ್ಠ.
ಓಹೋ,
ಹೌದು, ನಿಮ್ಮ ಮಾತೇ ಸತ್ಯ. ನೆರೆದಲುಗ ಎಲ್ಲರಿಗೂ ದಕ್ಕುವ ಉದಾರ ಕೃಷಿ. ಆದರೆ ಈ ನೆಲ್ಲು ಶ್ರೀಮಂತರೊಡಲು ಅರೆಯುವ ಬಾಲಗಡುಕ. ಆದ್ದರಿಂದ ಈ ಎಲ್ಲಾ ಧಾನ್ಯಗಳಲ್ಲಿ ನೆರೆದಲುಗನೇ ಶ್ರೇಷ್ಠ.
ನಿಮ್ಮ ಮಾತಿನಿಂದ ನಾನು ಕೃತಾರ್ಥನಾದೆ ತ್ರಿಮೂರ್ತಿಗಳೇ.
ಸೃಷ್ಟಿ ಸ್ಥಿತಿ ಲಯಕರ್ತರೆ ಸತ್ಯವನ್ನು ನುಡಿದಿದ್ದಾರೆ. ಬಾ ನರೆದಲಗ, ನನ್ನ ತೊಡೆ ಮೇಲೆ ಕುಳಿತುಕೋ. ಇನ್ನು ಮುಂದೆ ರಾಘವನೆಂಬ ಹೆಸರು ನಿನ್ನದಾಗಲಿ. ರಾಗಿ ಎಂಬ ಹೆಸರಿನಿಂದ ಈ ಭೂಮಿಯು ಇರುವವರೆಗೂ ಜನರ ಬಾಯಲ್ಲಿ ನೆಲೆಸುವಂತವನಾಗು.
ಕೃತಾರ್ಥನಾದೆ ಪ್ರಭು.
ಪ್ರಭು, ಪ್ರಭು ಶ್ರೀರಾಮ, ನನಗೇಕೆ ಈ ಅಪಮಾನ ತಂದೆ?
ನೆಲ್ಲೆ, ನಿನ್ನನ್ನು ಅಪಮಾನ ಮಾಡುವುದಾಗಲಿ ಅಥವಾ ತೇಜೋವಧೆ ಮಾಡುವುದಾಗಲಿ ನನ್ನ ಉದ್ದೇಶವಾಗಿರಲಿಲ್ಲ. ಈ ಭೂಮಿಯಲ್ಲಿ ಎಲ್ಲರಿಗೂ ಎಲ್ಲದಕ್ಕೂ ಅದರದೇ ಆದ ಅಸ್ತಿತ್ವವಿದೆ. ಈ ಸೃಷ್ಟಿಯಲ್ಲಿ ಯಾರು ಮೇಲಲ್ಲ, ಯಾರು ಕೀಳಲ್ಲ. ತಮ್ಮ ತಮ್ಮ ಅಹಂಕಾರದಿಂದ ತಾವೇ ಮೇಲೆಂಬ ದುರಭಿಮಾನವನ್ನು ತ್ಯಜಿಸಿ ಎಲ್ಲರೂ ಆ ಭಗವಂತನ ಸ್ವರೂಪವೆಂದೇ ಕಾಣಬೇಕು. ಇದೇ ರಾಮರಾಜ್ಯ. ನಿನಗಿದರ ಅರಿವು ಮೂಡಿಸುವುದಕ್ಕಾಗಿಯೇ ನಾನು ಈ ಪರೀಕ್ಷೆ ಮಾಡಿದೆ.
ನನ್ನಿಂದ ಮಹಾ ಅಪರಾಧವಾಯಿತು ಶ್ರೀರಾಮ, ನನ್ನನ್ನು ಕ್ಷಮಿಸಿ ಬಿಡು ರಾಮ, ಕ್ಷಮಿಸಿ ಬಿಡು.
ಕುಲ ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆಯನೇನಾದರೂ ಬಲ್ಲಿರಾ. ಕುಲ ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆಯನೇನಾದರೂ ಬಲ್ಲಿರಾ ಬಲ್ಲಿರಾ. ಕುಲ ಕುಲ ಕುಲವೆಂದು ಹೊಡೆದಾಡದಿರಿ. ಹುಟ್ಟದ ಯೋನಿಗಳಿಲ್ಲ, ಮೆಟ್ಟದ ಭೂಮಿಗಳಿಲ್ಲ, ಅಟ್ಟು ಉಣ್ಣದ ವಸ್ತುಗಳಿಲ್ಲ. ಓ ಹುಟ್ಟದ ಯೋನಿಗಳಿಲ್ಲ, ಮೆಟ್ಟದ ಭೂಮಿಗಳಿಲ್ಲ, ಅಟ್ಟು ಉಣ್ಣದ ವಸ್ತುಗಳಿಲ್ಲ. ಗುಟು ಕಾಣಿಸ ಬಂತು ಹಿರಿದೇನು ಕಿರಿದೇನು, ಗುಟು ಕಾಣಿಸ ಬಂತು ಹಿರಿದೇನು ಕಿರಿದೇನು, ನೆಟ್ಟನೆ ಸರ್ವಜ್ಞನ ನೆನೆ ಕಂಡ್ಯ ಮನುಜ. ಕುಲ ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆಯನೇನಾದರೂ ಬಲ್ಲಿರ ಬಲ್ಲಿರ. ಕುಲ ಕುಲ ಕುಲವೆಂದು ಹೊಡೆದಾಡದಿರಿ.
ಧನ್ಯವಾದಗಳು.
ಧನ್ಯವಾದಗಳು.